ಇವತ್ತಿನ ಕರ್ನಾಟಕ ನ್ಯೂಸ್ ಬೆಂಗಳೂರು ಫೋರ್ ಮಾರ್ಕೆಟ್ ಆನಿ ಒನ್ ರೇಟ್ ಉಳ್ಳಾಗಡ್ಡಿ ಬೆಲೆ ಏನಾಗಿದೆ ನೋಡೋಣ ಇವತ್ತು ಬೆಳಗಿನ ಹರಾಜದಲ್ಲಿ ಸೂಪರ್ ಕ್ವಾಲಿಟಿ ಮಧ್ಯ ಮೀಡಿಯಮ್ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಏನಾಗಿದೆ ನೋಡೋಣ ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸ ಬರದ್ರಿ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಈ ವಿಡಿಯೋ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ ಬನ್ನಿ ತಡವೇಕೆ ಐದುನೂರು ರೂಪಾಯಿಗೆ ಐವತ್ತು ಕೆ ಜಿ ಒಂದು ಕ್ವಿಂಟಲ್ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಒಂದು ಸಾವಿರ ರೂಪಾಯಿಗೆ ಮತ್ತು ಏಳ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು ನೋಡಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಹರಾಜ್ ಯಾವ ರೀತಿ ಆಗ್ತಾಯಿದೆ ಏನು ತಮ್ಮೆಲ್ಲರಿಗೂ ಡಿಟೇಲ್ ತೋರಿಸ್ತಾ ಇದ್ದೀನಿ ಎಂಟುನೂರ ಇಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಯಾವ್ಯಾವ ರೇಟ್ ಎಷ್ಟಾಗಿದೆ ಅಂತ ಪಕ್ಕ ನ್ಯೂಸ್ ಐದು ನೂರ ಹತ್ತು ರೂಪಾಯಿಗೆ ಐವತ್ತು ಕೆ ಜಿ ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಆನ್ಇವನ್ ರೇಟ್ ಕಾಂದಾಕ ರೇಟ್ ಆಜ್ಕಾ ದಿನಕ ಕಿತ್ನಾ ಹೋವಾ ಕ್ಯಾ ಕ್ಯಾ ಹೋವಾ ದೇಕಿಂಗಿ ಒಂಬೈನೂರ ಇಪ್ಪತ್ತೈದು ರೂಪಾಯಿಗೆ ಐವತ್ತು ಕೆ ಜಿ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು ನೋಡಿ ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಎಂಟುನೂರು ರೂಪಾಯಿಗೆ ಐವತ್ತು ಕೆ ಜಿ ಸಾವಿರದ ಆರುನೂರು ರೂಪಾಯಿಗೆ ಒಂದು ಕುಂಟಲು ಇವತ್ತಿನ ಮಾರ್ಕೆಟ್ ಬೆಲೆ ಅಂತ ತಮ್ಮೆಲ್ಲರಿಗೂ ಪೂರ್ತಿ ಶೇರ್ ಇದ್ದೀನಿ ತಾವು ಇಡವಿ ಪೂರ್ತಿ ನೋಡಿ ಸಾವಿರದ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕುಂಟಲು ಮತ್ತು ಇನ್ನು ಮುಂದೆ ಯಾವ ಜಿಲ್ಲೆಯಲ್ಲಿ ದಾಸನಪುರದಲ್ಲಿ ಎಷ್ಟಾಗಿದೆ ನೋಡೋಣ ಸಾವಿರದ ಎಂಟು ಸಾವಿರದ ಎಂಬತ್ತು ರೂಪಾಯಿಗೆ ಐವತ್ತು ಕೆ ಜಿ ಎರಡು ಸಾವಿರದ ನೂರ ಅರವತ್ತು ರೂಪಾಯಿಗೆ ಒಂದು ಕುಂಟಲು ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದ್ದೆ ನೋಡಿ ಇವತ್ತು ಬೆಂಗಳೂರು ಯಶವಂತಪುರ್ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಬೆಲೆ ಮತ್ತು ಇನ್ನೊಂದು ಕಡೆ ನೋಡೋಣ ಬಿಜಾಪುರದಲ್ಲಿ ನೋಡೋದಾದರೆ ಐದುನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಒಂಬೈನೂರ ಇಪ್ಪತ್ತು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬಿಜಾಪುರದಲ್ಲ ಇರುವಂಥ ಹರಾಜು ನೋಡಿ ಯಾವ ರೀತಿ ಟೆಂಡರ್ ಆಗ್ತಾಯಿದೆ ಸಾವಿರದ ಐದುನೂರ ನಲವತ್ತು ರೂಪಾಯಿ ಸಾವಿರದ ನೂರ ಇಪ್ಪತ್ತು ಎರಡು ಸಾವಿರದ ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ದಪ್ಪ ಚೆನ್ನಾಗಿ ಡ್ರೈ ಒಳ್ಳೆ ಕ್ವಾಲಿಟಿ ಇದ್ದರೆ ಎರಡು ಸಾವಿರದ ನೂರು ರೂಪಾಯಿ ತನಕ ಇಲ್ಲವಾದರೆ ಒಂದು ಸಾವಿರದ ಎಂಟುನೂರು ಒಂಬೈನೂರು ರೂಪಾಯಿ ತನಕ ಮಿಕ್ಸ್ ಇದ್ದರೆ ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಕಲಬುರಗಿ ಸೂಪರ್ ಮಾರ್ಕೆಟ್ ఆరునూరు రూపాయీ వ్యూంటలు ఆరునూర 625 రూపాయ క్వింటలు కుంటలు, 900 వంద క్వింటలు కుంటలు, ఇన్నూరు రూపాయి ఎలా కడగే స్వల్ప ఉళ్గడ్డి వస్తా ఉళ్గడ్డి బందేబుడు న్యూ వన్ వన్ సవరద ఆరునూరు రూపాయలు వంద క్వంటలు స ఎంటునూర అరవత్ ఎర రూపాయి టాప్ రేట్ నడదీ నోడి స్నేహితురు ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಎರಡು ಸಾವಿರದ ನೂರ ಐವತ್ತು ರೂಪಾಯಿ ತನಕ ಟಾಪ್ ರೇಟ್ ಆಗಿದೆ ಮೈಸೂರು ಸು ಬಂಡಿಪಾಳೆಯಲ್ಲಿ ನೋಡೋದಾದರೆ ನಾನ್ನೂರ ಅರವತ್ತು ರೂಪಾಯಿ ಒಂಬೈನೂರ ಐವತ್ತು ಸಾವಿರದ ಐದುನೂರು ಸಾವಿರದ ಏಳ್ನೂರು ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಸಾವಿರದ ಎಂಟುನೂರ ಐವತ್ತು ಎರಡು ಸಾವಿರ ಎರಡು ಸಾವಿರದ ನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಮೂರು ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ನೋಡೋದಾದರೆ ಎರಡು ಸಾವಿರದ ನೂರು ಎರಡು ಸಾವಿರದ ಐವತ್ತರ ತನಕ ಎರಡು ಸಾವಿರದ ನೂರ ಐವತ್ತರ ತನಕ ಇವತ್ತು ನಡೆದಿದ್ದೆ ನೋಡಿ ಉಳ್ಳಾಗಡ್ಡಿ ಮಾರ್ಕೆಟ್ ಹರಾಜ್ ರೇಟ್ ಇವತ್ತಿನ ಬೆಳಗಿನ ಜಾವದಲ್ಲಿ ಮತ್ತು ಬೆಳಗಾವಿ ನೋಡೋಣ ಬನ್ನಿ ಮುನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು ಸಾವಿರದ ನಾನ್ನೂರ ಐವತ್ತು ಸಾವಿರದ ಎಂಟು ನೂರು ಎರಡು ಸಾವಿರ ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಬೆಳಗಾವಿ ಮಾರ್ಕೆಟ್ ಉಳ್ಳಾಗಡ್ಡಿ ಬೆಲೆ ಆನಿ ಒನ್ ರೇಟ್ ಮತ್ತು ಇನ್ನೊಂದು ಕಡೆ ನೋಡೋಣ ದಾಸನಪುರ್ ಎ ಪಿ ಎಮ್ ಸಿ ಮಾರ್ಕೆಟ್ ನ್ಯೂ ಮಾರ್ಕೆಟ್ ಹೊಸ ಮಾರ್ಕೆಟ್ ಬೆಂಗಳೂರಿಗೆ ಹತ್ತಿರ ಆಗುವಂಥ ಮಾರ್ಕೆಟಲ್ಲಿ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು ಆರುನೂರು ರೂಪಾಯಿಗೆ ಒಂದು ಕುಂಟಲು ಒಂಬೈನೂರು ರೂಪಾಯಿಗೆ ಒಂದು ಕುಂಟಲು ಸಾವಿರದ ಏಳ್ನೂರು ಸಾವಿರದ ನೂರ ಇಪ್ಪತ್ತು ಒಂದು ಕ್ವಿಂಟಲು ಮತ್ತು ಇನ್ನೊಂದು ಸಾವಿರದ ಎಂಟುನೂರ ಅರವತ್ತು ಎರಡು ಸಾವಿರ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಬೆಂಗಳೂರು ಯಶವಂತಪುರ ಎ ಪಿ ಎಮ್ ಸಿ ಮಾರ್ಕೆಟ ದಾಸನಪುರ ಒಂದೇ ರೇಟ್ ಆಗಿದೆ ಇವತ್ತು ಅದೇನೋ ಮಾತಾಡ್ಕೊಂಡ ಹಾಗೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ಶೇರ್ ಮಾಡಿದ್ದೀನಿ ತಾವು ಯಾರ್ಯಾರು ಈ ವಿಡಿಯೋ ಇಷ್ಟಪಡ್ತಾ ಇದ್ರಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ತಾವು ಯಾರ್ಯಾರು ಇದ್ದಿರಿ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಬಾಯ್